ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel. ಹೇಗೆ ಕಾಣ್ತಿದ್ದಾಳೆ ನಮ್ಮ ಪುಟಾಣಿ? ನನ್ನ ತಂಗಿ ಮಗಳದ್ದು ಸ್ಯಾರಿ ಫಂಕ್ಷನ್ ಇತ್ತು, ಹೋಗಿದ್ದೆ ಲೇಟ್ ಆಯಿತು. ಅವರು ಫೋಟೋ ತೆಗೆಸ್ಕೊಂಡಿದ್ರಂತ ಇವರಿಬ್ಬರು ಫೋಟೋ ತೆಗೆಸ್ಕೊತಿದ್ದಾರೆ. ಈ ಕಾಲಿನ ಮಕ್ಕಳು ಕೇಳಬೇಕಲ್ವ, ಯಾರೇನೇ ಮಾಡಿದ್ರು ಅವರು ಅದೇ ಮಾಡಬೇಕು. ಊಟ ಎಲ್ಲ ಮುಗಿಸಿ ನಾವು ಸ್ವಲ್ಪ ರೀಲ್ ಮಾಡ್ತಾಯಿದ್ವಿ ಫೋಟೋ ತೆಗೆಸ್ಕೊಂಡು. ಇವಳು ನನ್ನ ಕಝಿನು. ಆ್ಯಕ್ಚುಲಿ ಒನ್ ಮಂತಿಂದ ನಮ್ಮಿಬ್ಬರಿಗೂ ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಐಸ್ ಕ್ರೀಮ್ ತಿನ್ನಬೇಕು ಅಂತ ತುಂಬಾ ಹಠ ಮಾಡ್ತಾಯಿದ್ಲು. ಐಸ್ ಕ್ರೀಮ್ ಮಾತಿಗೆ ಬಂದರೆ ಮಕ್ಕಳು ಬಿಡ್ತಾರಾ? ಕೊಡೋವರೆಗೂ ಬಿಡೋದಿಲ್ಲ. ಕೊಟ್ಟಾದ್ಮೇಲೆ ಸಮಾಧಾನ ಆದ್ಲು. ತುಂಬ ಹೇರ್ ಗ್ರೋತ್ ಆಗಿತ್ತು, ಟೈಮೇ ಸಿಗ್ತಿರ್ಲಿಲ್ಲ ಹೇರ್ ಕಟ್ ಮಾಡೋಕ್ಕೆ. ಅದಕ್ಕೆ ಹೇರ್ ಕಟ್ ಮಾಡೋಣ ಅಂತ ಸ್ಪಿನ್ನಿಗೆ ಕರ್ಕೊಂಬಂದೆ. ಫಸ್ಟ್ ಟೈಮ್ ಅಂತೂ ಫ್ರೆಂಡ್ಸ್ ತುಂಬಾ ರಚ್ಚೆ ಮಾಡಿಬಿಟ್ಟಿದ್ಲು. ಎಷ್ಟು ಅಳ್ತಿದ್ಲು ಅಂದರೆ ನಾನು ಏನು ಚಾಕ್ಲೇಟ್ ಕೊಟ್ಟರು ಬಿಡ್ತಿರ್ಲಿಲ್ಲ. ಆ ಮಿಷನ್ಗೆ ಸಿಕ್ಕಾಪಟ್ಟೆ ರಚ್ಚೆ ಮಾಡಿಬಿಡ್ತಿದ್ರು. ಅವ್ರು ಮಾತ್ರ ಭಯನೇ ಬಿದ್ದೋಗ್ಬಿಟ್ಟಿದ್ರು, ಮೇಡಮ್ ಶೇಕ್ ಆದರೆ ಸ್ಕ್ರ್ಯಾಚ್ ಆಗುತ್ತೆ, ಕುಯ್ಕೊಳುತ್ತೆ ಅಂತ. ನೀವು ನಂಬ್ತಿರೋ ಬಿಡ್ತೀರೋ, ಅವ್ರಿಗೆ ಹೇರ್ ಕಟ್ ಮಾಡ್ಸೋಕ್ಕೆ ಫೋರ್ ಅವರ್ ಆಗಿದೆ. ಅರ್ಧ ಕಟ್ ಮಾಡಿಬಿಟ್ಟಿದ್ದಾರೆ, ಅರ್ಧ ಕಟ್ ಮಾಡಿಲ್ಲ. ಅಷ್ಟು ರಚ್ಚೆ ಮಾಡಿದ್ಲು. ಈಗಂತೂ ಮೇಡಮ್ ಫುಲ್ ಖುಷಿ ಆಗ್ಬಿಟ್ಟಿದ್ಲು. ನನಗಂತೂ ತುಂಬಾ ಖುಷಿ ಆಯಿತು. ದೇವ್ರ ದಯ, ಕಟ್ ಮಾಡಿಸ್ಕೊತಿದ್ದಾಳಲ್ಲ ಅಷ್ಟೇ ಸಾಕು ಅಂತ. ಹೇರ್ ಬೆಳ್ಸೋಣ ಅಂದ್ಕೊಂಡೆ, ಕ್ಯೂಟಾಗಿರ್ತಾಳೆ ಅಂತ. ಬಟ್ ಸಮ್ಮರ್ ಅಲ್ವಾ, ನಮಗೆ ಇರಿಟೇಟ್ ಆಗ್ತಾ ಇರುತ್ತೆ, ಇನ್ನು ಮಕ್ಕಳಿಗೆ ಹೇಗೆ ಅಲ್ವಾ. ಅದು ಬೇರೆ ಇವಳನ್ನ ಡೇ ಕೇರ್ಗೆ ಬಿಡ್ತೀನಿ. ಸೊ ಹಾಗಾಗಿ ಕಟ್ ಮಾಡ್ಸೋಣ ಅಂದ್ಕೊಂಡೆ, ಬಟ್ ಟೈಮೇ ಸಿಗ್ತಿರ್ಲಿಲ್ಲ ಇವಳಿಗೆ ಹೇರ್ ಕಟ್ ಮಾಡ್ಸೋಕ್ಕೆ. ಅದಕ್ಕೆ ಈಗ ಹೇಗಿದ್ರು ಫಂಕ್ಷನ್ಗೆ ಹೋಗಿದ್ವಿ, ಅದೇ ದಾರಿ ಬರ್ತಾ ಕಾಣಿಸ್ತು. ಹೇರ್ ಕಟ್ ಮಾಡಿಸ್ಕೊಂಡೆ ಬಂದುಬಿಡೋಣ ಅಂತ ಬಂದೆ. ಬಟ್ ನಾನು ಅಂದ್ಕೊಂಡೆ ಬಂದೆ ಹೇರ್ ಕಟ್ ಮಾಡೋವಾಗ ಅಳ್ತಾಳೇನೋ ಇವಳು ಅಂತ. ದೇವ್ರ ದಯ ಅತ್ತಿಲ್ಲ. ಆಲ್ರೆಡಿ ಇನ್ನೊಬ್ಬ ಪಾಪು ಕಟ್ ಮಾಡಿಸ್ಕೊತಾ ಇತ್ತು, ಸೇಮ್ ಇದೇ ಏಜ್ ಇರುತ್ತೆ ಅನಿಸುತ್ತೆ. ಆ ಹುಡುಗಿ ಅಂತೂ ಸಿಕ್ಕಾಪಟ್ಟೆ ಅಳ್ತಿತ್ತು. ಅವಳು ನೋಡಿ ಇವಳೇ ಅಳ್ತಾಳೇನೋ ಅಂದ್ಕೊಂಡೆ, ಅತ್ತಿಲ್ಲ. ಖುಷಿಯಾಗಿ ಕುತ್ಕೊಂಡು ಕಟ್ ಮಾಡಿಸ್ಕೊತಾ ಇದ್ಲು. ನನ್ನ ಮಗಳಂತೂ ಫೇಮಸ್ ಆಗಿಬಿಟ್ಟಿದ್ದಾಳೆ ಸ್ಪಿನ್ಗೆ. ಹುಡುಗ ಬಂದು ಕೇಳ್ತಿದ್ರು, ಮೇಡಮ್ ಫಸ್ಟ್ ಟೈಮ್ ಬಂದಾಗ ತುಂಬಾ ಹಠ ಮಾಡಿಬಿಟ್ಲು ಅಲ್ವಾ, ಈಗ ನೋಡಿ ಎಷ್ಟು ಖುಷಿ ಖುಷಿಯಾಗಿ ಕಟ್ ಮಾಡಿಸ್ಕೊತಿದ್ದಾಳೆ ಅಂತ. ನಾನು ಅದನ್ನೇ ಹೇಳಿದೆ. ಹಾಗಿದ್ದಾಗ ಚಿಕ್ಕ ಪಾಪು ಇದ್ಲಲ್ವ, ಮಿಷಿನ್ಗೆ ಹೆದ್ರ್ಕೊಂಡಿದ್ದಾಳೆ, ಈಗ ದೊಡ್ಡವಳಾಗಿದ್ದಾಳಲ್ವ, ಸೊ ಹಾಗಾಗಿ ಹೆದ್ರ್ಕೊತಿಲ್ಲ, ಅಳ್ತಿಲ್ಲ ಅಂದೆ. ನಮಗೂ ಖುಷಿನೇ ಈ ಥರ ಮಕ್ಕಳು ಖುಷಿಯಾಗಿ ಕಟ್ ಮಾಡಿಸ್ಕೊಂಡ್ರೆ ಅಂತ ಹೇಳ್ತಿದ್ರು ಅವರು. ಬೆಳಿಗ್ಗೆಯಿಂದ ನಿದ್ದೆ ಹೋಗಿಲ್ಲ, ನಿದ್ದೆ ಬಂದಿದೆ, ಅದಕ್ಕೆ ಡಲ್ಲಾಗಿ ಕೂತಿದ್ದಾಳೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡೋ ಸಮಯ ಬಂತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching. Take care, bye bye, love you all.